ಸ್ನೇಹಿತರೆ ಬಹುಶಃ ವಿಜೇಂದ್ರ ಅವರು ಸಿದ್ದೇಶ್ವರ ಅರ್ಜುನವರ ಆಶೀರ್ವಾದದಿಂದ ಬಹಳ ದೊಡ್ಡ ಕಾರ್ಯಕ್ರಮ ಇವತ್ತು ವಿಜಯನಗರ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ ಹತ್ತತ್ರ ಒಂದೂವರೆ ಕಿಲೋಮೀಟರ್ದಲ್ಲಿ ಶಿವಾಜಿಯವರಿಗೆ ಮಲಾರ್ಪಣೆಯನ್ನು ಮಾಡಿ ಅಲ್ಲಿಂದ ಇಲ್ಲಿ ತನಕ ಕೂಡ ನಿಮ್ಮ ಜೊತೆಯಲ್ಲಿ ನಾವೆಲ್ಲರೂ ಕೂಡ ನಡ್ಕೊಂತ ಬಂದಿದ್ದೀವಿ ಬಹುಶಃ ಜನರಿಗೆಲ್ಲರಿಗೂ ಕೂಡ ಇವತ್ತು ಈ ಹೋರಾಟ ಏನಿದೆ ಜನಾಕ್ರೋಶ ಸಮಾವೇಶ ಜನಾಕ್ರೋಶದ ಹೋರಾಟ ಅದು ನಮ್ಮ ಸ್ವಾರ್ಥದ ಹೋರಾಟ ಅಲ್ಲ ಇದು ಜನರನ್ನು ಜನರ ಬದುಕನ್ನು ಕಟ್ಟಿಕೊಡಬೇಕು ಅನ್ನಂತ ಒಂದೇ ಒಂದು ಕಾರಣದಿಂದ ಸರ್ಕಾರ ನಡ್ಕೊಂಡ್ತಿರುವಂತಹ ರೀತಿ ಚೆನ್ನಾಗಿಲ್ಲ ಅನ್ನಂತ ಕಾರಣದಿಂದ ಇವತ್ತು ಜನಾಕ್ರೋಶ ಸಮಾವೇಶವನ್ನು ಸುಮಾರು ಹತ್ತತ್ರ ಒಂಬತ್ತು ದಿನಗಳ ಕಾಲ ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ ಇವತ್ತು ಸರ್ಕಾರ ಅನ್ನೋಂಥದ್ದು ಅದಕ್ಕೆ ಕಣ್ಣು ಕಾಣ್ತಾ ಇಲ್ಲ ಕಿವಿ ಕೇಳ್ತಾ ಇಲ್ಲ ಬಾಯಿ ಇಲ್ಲ ಎಲ್ಲೋ ಒಂದು ಕಡೆ ಬಾಯಿ ಏನು ಮಾತಾಡ್ಲಾರದಂತ ಕಾಂಗ್ರೆಸ್ ಸರ್ಕಾರವನ್ನು ಮಾತಾಡುವಂತ ರೀತಿಯಲ್ಲಿ ಮಾಡಬೇಕು ಅನ್ನಂತ ಕಾರಣದಿಂದ ಇವತ್ತು ಜನಾಕ್ರೋಶ ಸಮಾವೇಶವನ್ನು ಮಾಡ್ತಾ ಇದೀವಿ ಒಂದು ಕಡೆ ಇವತ್ತು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಇವತ್ತು ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರ ಒಂದು ಕಡೆ ಬಹುಶಃ ಇನ್ನ ಇನ್ನ ಇನ್ನೂರ ಹದಿನಾರು ದಿನಗಳ ನಂತರ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಇನ್ನೂರ ಹದಿನಾರು ದಿನಗಳ ನಂತರ ಮಾಜಿ ಮುಖ್ಯಮಂತ್ರಿಗಳಾಗಬೇಕಾಗಿದೆ ಮಾಜಿ ಮುಖ್ಯಮಂತ್ರಿಗಳಾಗಬೇಕಾಗಿದೆ ಯಾಕಂದ್ರೆ ಅವರೆಲ್ಲರೂ ಕೂಡ ಅಗ್ರಿಮೆಂಟ್ಗಳಲ್ಲಿ ಎರಡೂವರೆ ವರ್ಷಗಳ ಕಾಲ ನೀನು ಮುಖ್ಯಮಂತ್ರಿ ಆಗ್ಬೇಕು ಎರಡುವರೆ ವರ್ಷಗಳ ಕಾಲ ನಾನು ಮುಖ್ಯಮಂತ್ರಿಗಳಾಗಬೇಕಂದೇಳಿ ಅಗ್ರಿಮೆಂಟ್ ರಾಜಕಾರಣದಲ್ಲಿ ಅಗ್ರಿಮೆಂಟ್ನ ಮುಖ್ಯಮಂತ್ರಿಗಳಲ್ಲಿ ಹಲವಾರು ತಪ್ಪುಗಳನ್ನು ಮಾಡ್ತಾ ಎಷ್ಟು ತಪ್ಪುಗಳನ್ನು ಮಾಡ್ತಾ ಇದಾರೆ ಅಂದ್ರೆ ಇಡೀ ರಾಜ್ಯದಲ್ಲಿದ್ದಂತ ಪ್ರತಿಯೊಬ್ಬರು ಕೂಡ ಬಡವ ರೈತ ಕಾರ್ಮಿಕ ನನ್ನೆಲ್ಲ ಅಣ್ಣ ತಮ್ಮಂದಿರು ಎಲ್ಲಾರು ಕೂಡ ತಡ್ಕೊಳ್ಳಾರದಂತ ತಪ್ಪುಗಳನ್ನು ಈ ಸರ್ಕಾರ ಮಾಡಿದಂತ ಟೈಮ್ ಅಲ್ಲಿ ನಮ್ಮ ಪಕ್ಷ ಇವತ್ತು ಜನರ ಮಧ್ಯದಲ್ಲಿ ಹೋರಾಟವನ್ನು ಮಾಡಬೇಕು ಅನ್ನೋಂತ ಕಾರಣದಿಂದ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ವಿ ಬಹುಶಃ ಇವತ್ತು ಇನ್ನೂರ ಹದಿನಾರು ದಿನಗಳ ನಂತರ ಅವರು ಮುಖ್ಯಮಂತ್ರಿಗಳಾಗಿ ಇಳಿತದರಿಂದ ಇದ್ದಾರೆ ಗೊತ್ತಿದೆ ಆದ್ರೆ ನಿನ್ನೆ ನೋಡ್ತಾ ಇದ್ದೆ ನಾನು ನಮ್ಮ ರಾಷ್ಟ್ರೀಯ ನಾಯಕರು ಅಂದ್ರೆ ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರು ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಒಂದು ಮಾತನ್ನು ಹೇಳ್ತಾ ಇದ್ದಾರೆ ನೀವು ಮುಖ್ಯಮಂತ್ರಿಗಳ ಬಗ್ಗೆ ಏನು ಜಗಳ ಮಾಡ್ಕೊಂತ ಇದ್ರು ಇವತ್ತು ನರೇಂದ್ರ ಮೋದಿಜಿ ಅವರಿಗೆ ಕಣ್ಣಿಗೆ ಬಿದ್ರೆಗಿನ ಖಂಡಿತವಾಗಿ ನಿಮ್ಗೆ ಎಲ್ಲ ಒಂದು ಕಡೆ ಮುಗಿಸಂತ ಕೆಲಸ ಮಾಡ್ತಾರೆ ಅಂದೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಏನ್ ಹೇಳ್ತಾ ಇದ್ರು ಸ್ವಾಮಿ ನಾವು ಇವತ್ತು ಆ ಕೆಲಸ ಮಾಡಕ್ ಹೋಗ್ತಾ ಇಲ್ಲ ನಿಮ್ಮೆಲ್ಲರಿಗೂ ಮುಂಬರುವಂತ ದಿನಗಳಲ್ಲಿ ನಮ್ಮ ಪಾರ್ಟಿ ಏನು ಮಾಡಲಿದ್ರು ಕೂಡ ಪ್ರಧಾನಮಂತ್ರಿಗಳು ಏನು ಮಾಡ್ಲಿದ್ರು ಕೂಡ ನಿಮ್ಮ ಬಗಲಿದ್ದಂತ ಡಿ ಕೆ ಶಿವಕುಮಾರ್ ಅವರ ಕೆಲಸ ಮಾಡ್ತಾರ ಮುಂದಿನ ದಿನಗಳಲ್ಲಿ ಆ ಕೃಷಿ ಸಿಗಲಿದ್ರು ಕಾಂಗ್ರೆಸ್ ಪಕ್ಷವನ್ನು ಮುಗಿಸಂತ ಕೆಲಸ ಉಪ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾರ ಬಹುಶಃ ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಹೇಳ್ತೀನಿ ಸ್ವಾಮಿ ನೀವು ಈ ಹೇಳಿಕೆಯನ್ನು ಕೊಟ್ಟಿದ್ದೀರಲ್ಲ ನನಗೆಲ್ಲ ಒಂದ್ ಕಡೆ ಅನುಮಾನ ಬರ್ತಾ ಇದೆ ಬಹುಶಃ ಇವತ್ತು ಮುಖ್ಯಮಂತ್ರಿಗಳು ಪೈಪೋಟಿ ಬಿಡುವಂತ ಟೈಮ್ ಅಲ್ಲಿ ಇವತ್ತು ಸಿದ್ದರಾಮಯ್ಯರು ಸಿ ಕೆ ಶಿವಮಾರ್ ಪೈಪೋಟಿಯನ್ನು ಬೀಳ್ತಾ ಇದ್ರು ಶಿವಕುಮಾರ್ ಅವರಿಗೆ ಸಿಗಲಿದ್ರಿಗಿನ ಸರ್ಕಾರ ಉನ್ನಾರ ಏನು ಮಾಡ್ತಾ ಇದ್ರು ಮಧ್ಯದಲ್ಲಿ ಎಲ್ಲ ಒಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಮಗನ ಸಣ್ಣ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಂದೇಳಿ ಇವ್ರ ಇಬ್ಬರು ಮಧ್ಯದಲ್ಲಿ ಇನ್ನೊಬ್ಬ ರಾಷ್ಟ್ರೀಯ ನಾಯಕರು ಬಂದು ಕಾಂಗ್ರೆಸ್ ಪಾರ್ಟಿಯನ್ನು ಕೆರವಿ ಅವ್ರ ಮನೆಯಲ್ಲ ಸಣ್ಣ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಂದೇಳಿ ಹೊರ್ತಾರ ಅನ್ನಂತ ಅನುಮಾನ ಕೂಡ ನಮಗ್ ಕಾಡ್ತಾ ಇದೆ ಅದಕ್ಕೋಸ್ಕರವಾಗಿ ಇವತ್ತು ಸರ್ಕಾರ ಅನ್ನ ಎಲ್ಲ ಕಡೆ ಕೂಡ ಇವತ್ತು ಎಲ್ಲಾ ಕಡೆ ಕೂಡ ಫೇಲೂರ್ ಆಗಿಬಿಟ್ಟಿದೆ ಇವತ್ತು ಸರ್ಕಾರ ಅನ್ನಂಥದ್ದು ಯಾವುದೇ ಕೆಲಸಗಳು ಮಾಡ್ತಾ ಇಲ್ಲ ಇವತ್ತು ಸರ್ಕಾರ ಅನ್ನಂಥದ್ದು ಭ್ರಷ್ಟಾಚಾರಗಳು ಮಾಡ್ತಾ ಇವತ್ತು ಅನೇಕ ಭ್ರಷ್ಟಾಚಾರಗಳು ಮಾಡಿಕೊಂಡು ಇವತ್ತು ಸರ್ಕಾರ ಏನು ಮುಂದುವರಿತದ ಈ ಮುಂದುವರಿಯಕ್ಕೆ ನೈತಿಕವಾದಂತಹ ಹಾಕಿಲ್ಲ ಅನ್ನ ಒಂದೇ ಒಂದು ಕಾರಣದಿಂದ ಈ ಹೋರಾಟವನ್ನು ಮಾಡುವಂತ ಕೆಲಸ ಮಾಡ್ತಾ ಇದ್ವಿ ಇವತ್ತು ಬೆಳಗ್ಗೆ ಎದ್ರೆ ನೋಡ್ರಿ ಅನೇಕ ಭ್ರಷ್ಟಾಚಾರಗಳಂದ್ರೆ ಸರ್ಕಾರದಲ್ಲಿದ್ದಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಎಲ್ಲ ಅನುದಾನವನ್ನು ಈ ಸರ್ಕಾರ ದುರುಪಯೋಗ ಮಾಡಿಕೊಂಡಂತ ಕೆಲಸ ಮಾಡ್ತಾ ಇದೆ ಇವತ್ತು ವಾಲ್ಮೀಕಿ ಜನಾಂಗದ ಪರಿಶಿಷ್ಟ ಪಂಗಡ ನಿಗಮದಲ್ಲಿ ಮಂತ್ರಿಗಳಾದಂತಹ ಸನ್ಮಾನ್ಯ ನಾಗೇಂದ್ರ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನು ತಿಂದ್ರು ನೂರ ಎಂಬತ್ತೇಳು ಕೋಟಿ ರೂಪಾಯಿ ನುಂಗಿದಂಥಲ್ಲಿ ಟೈಮಲ್ಲಿ ಸನ್ಮಾನ್ಯ ವಿಜಯೇಂದ್ರ ಬೆಂಗಳೂರಿನಿಂದ ಮೈಸೂರು ತನಕ ಪಾದಯಾತ್ರೆಯನ್ನು ಮಾಡಿದ್ರು ಆ ಪಾದಯಾತ್ರ ಒತ್ತಾಯದಿಂದಲೇ ಆ ಪಾದಯಾತ್ರದ ಹೋರಾಟದಿಂದಲೇ ಅವತ್ತು ನಾಗೇಂದ್ರ ಅವರು ಪರಿಶಿಷ್ಟ ಪಂಗಡಗಳ ಮಂತ್ರಿಗಳಂತ ನಾಗೇಂದ್ರ ಜೈಲಿಗೆ ಹೋಗಂತ ಕೆಲಸ ಆಯಿತು ಅದಕ್ಕೋಸ್ಕರವಾಗಿ ಸರ್ಕಾರಕ್ಕೆ ಎಲ್ಲ ಒಂದು ಕಡೆ ಚಾಟಿ ಬೀಸಬೇಕು ಅನ್ನೋ ಕಾರಣದಿಂದ ಈ ಹೋರಾಟವನ್ನು ಮಾಡ್ತಾ ಇದೀವಿ ಬೆಲೆ ಎಣಿಕೆ ಅನ್ನಂಥದ್ದು ಅನೇಕರು ಇವತ್ತು ಬೆಲೆ ಎಣಿಕೆ ಅನ್ನಂಥದ್ದು ಬಡವರಿಗೆ ಎಷ್ಟು ತುಟ್ಟಿ ಆಗಿದೆ ಅಂದ್ರೆ ಜೀವನ ಮಾಡ್ಲದಂತ ತುಟ್ಟಿಯನ್ನು ಆಗಿಬಿಟ್ಟಿದೆ ಅದಕ್ಕೋಸ್ಕರವಾಗಿ ನಾನು ವಿನಂತಿ ಮಾಡ್ತೀನಿ ಸಮಯ ಆಗ್ತಾ ಇದೆ ನಾವು ಕೂಡ ಸುಸ್ತಾಗಿದ್ವಿ ನಾನು ವಿನಂತಿಸಿದೆ ಬಿಜಾಪುರ ಜಿಲ್ಲೆಯಲ್ಲಿದ್ದಂತ ನಾನು ನೋಡ್ತಾ ಇದ್ರೆ ಬಹುಶಃ ಇಲ್ಲಿ ಕುಂತ ಎಲ್ಲ ಮಾಜಿ ಶಾಸಕರೆಲ್ಲಾರು ಕೂಡ ನಿಮ್ಮೆಲ್ಲರ ಆಶೀರ್ವಾದದಿಂದ ಎಂಟಕ್ಕೂ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಆರಿಸ್ಬೇಕು ಹೇಳಿ ವಿನಂತಿಯನ್ನು ಮಾಡ್ಕೊಂತೀನಿ ಸನ್ಮಾನ್ಯ ಯಡಿಯೂರಪ್ಪನವರು ನಾನು ಮುಖ್ಯಮಂತ್ರಿಗಳಿದ್ದಂಥ ಟೈಮಲ್ಲಿ ಹಲವಾರು ಬಾರಿ ನಾನು ಇಲ್ಲಿ ಬಂದಿದ್ದೇನೆ ಬಂದಂತ ಟೈಮಲ್ಲಿ ನೆರೆ ನೆರಾವಳಿ ಬಂದಂತ ಟೈಮಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಯಾವ ರೀತಿಯಲ್ಲಿ ಮದರ್ ಅವರು ಯಾವ ರೀತಿಯಲ್ಲಿ ಭಿಕ್ಷವನ್ನು ಬೇಡಿ ಎಲ್ಲರ ಬಡವರ ಸಲುವಾಗಿ ಭಿಕ್ಷವನ್ನು ಬೇಡಿ ಅಸಹ್ಯವನ್ನು ಪಡ್ಕೊಂಡಿದಂತ ಜನರ ಜೊತೆಲಿ ಹೋಗಿ ಅವ್ರ ಹತ್ರ ಕೈ ಕಾಲನ್ನು ಹಿಡ್ಕೊಂಡು ಎಲ್ಲರು ಕೂಡ ಮನೆಗಳು ಕಟ್ಕೊಡಂತ ಕೆಲಸ ಮಾಡಿದ್ರು ಬಿಜಾಪುರ ಜಿಲ್ಲೆಗಳ ಹೆಚ್ ನೀರಾವರಿ ಸಲುವಾಗಿ ಸುಮಾರು ಎರಡು ಸಾವಿರ ಕೋಟಿ ತಂದು ತಂದುಕೊಡುವಂತ ಕೆಲಸ ಮಾಡಿದ್ರು ಇವತ್ತು ಎಲ್ಲನಾಗಲಿ ಒಂದು ಅಭಿವೃದ್ಧಿ ಕೆಲಸಗಳು ನೋಡ್ತಾ ಇದ್ರು ಇವತ್ತು ಸರ್ಕಾರ ಏನಪ್ಪಾ ಅಂದ್ರೆ ನಾ ಏನೋ ಒಂದು ಕಡೆ ಕೊಟ್ಟಿದ್ವಿ ಅದು ಮುಕ್ತಾಯ ಆಗಿದೆ ಅನ್ನೋ ರೀತಿಯಲ್ಲಿ ಇದರ ಅದಕ್ಕೋಸ್ಕರವಾಗಿ ಮುಂಬರುವಂತ ದಿನಗಳಲ್ಲಿ ಈ ಸರ್ಕಾರಕ್ಕೆ ಬುದ್ಧಿಯನ್ನು ಕಲಿಸುವಂತ ಕೆಲಸ ತಾವು ಮಾಡಬೇಕು ಅನ್ನಂತ ವಿನಂತಿಯನ್ನು ಮಾಡ್ತಾ ತಮ್ಮೆಲ್ಲರಿಗೂ ಒಂದು ಸುತ್ತ ನಾನು ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ